ರಸ್ತೆಗಳು ನೋಡಿದ್ರೆ, ಗುಂಡಿಗಳು ನೋಡಿದ್ರೆ, ಇನ್ನು ಅಂಡರ್ ಕನ್ಸ್ಟ್ರಕ್ಷನ್ ಫ್ಲೈಓವರ್ಗಳಂತೂ ಲೆಕ್ಕವಿಲ್ಲದೆ ಇರೋಷ್ಟು ಫ್ಲೈಓವರ್ಗಳಿದೆ. ಪ್ರತಿ ವರ್ಷ 1,500 ಕೋಟಿ ಬಡ್ಜೆಟ್ ಇಟ್ಟು 4,500 ಕೋಟಿ ತೋರಿಸ್ತಾರೆ. ಬಟ್ ಎಲ್ಲೋಗಿದೆ? ಆ ವಾರ್ಡ್ಗಳಲ್ಲಿ ಬಂದು ನೋಡಿ, ನಾರ್ತಾ ಇದೆ. ಕಾಂಗ್ರೆಸ್ನ ಕೆಲವೊಂದಷ್ಟು ಉಪಮುಖ್ಯಮಂತ್ರಿಗಳ ಪಟಾಲಂ ಇದಿರಲ್ಲ, ಅವ್ರನ್ನ ಇಂಪ್ರೆಸ್ ಮಾಡೋದಕ್ಕೆ ಏನ್ ಮಾತಾಡ್ತಾ ಇದೀರಿ? ಮೂಗಿಗೆ ತುಪ್ಪ ಸೋರ್ತಕ್ಕಂಥ ಆ್ಯಪ್ಗಳು ಮಾಡೋದ್ ಬೇಡ. ಇಲ್ಲಿ DK Shivakumar ಮನೆ ಮಕ್ಕಳು ಓಡಾಡಬೇಕು, ಕುಮಾರಸ್ವಾಮಿ ಅವ್ರ ಮನೆ ಮಕ್ಕಳು ಓಡಾಡಬೇಕು, ಕಾಮನ್ ಮ್ಯಾನ್ ಮನೆ ಮಕ್ಕಳು ಓಡಾಡಬೇಕು. ನೀವು ಅವ್ರನ್ನ ಟೆಸ್ಟ್ ಮಾಡ್ಕೊಂಡು ಹೋದ್ರೆ ಮುಂದೆ ಇದು ಒಂದು Nepal ಆಗ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಆಗದೆ ಇರ್ತಕ್ಕಂಥ ವಿಚಾರ. ಇವತ್ತೇನೋ ಸೂಪರ್ CM ಅವ್ರು ಬಂದಿದಾರಂತೆ, ಕಾಂಗ್ರೆಸ್ನ ಸೂಪರ್ CM ಅಂತಿಮವಾಗಿ ಕೈ ಬಿಡ್ತಾರೆ.
ಸಿಲಿಕಾನ್ ಸಿಟಿಯ ಗುಂಡಿಗಳು ರಾಜ್ಯದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಸದ್ದು ಮಾಡ್ತಿದೆ. ಈ ಬಗ್ಗೆ ಇವತ್ತು ಜೆಡಿಎಸ್ನ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರುವಂತಹ nikhil kumaraswamy ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರು. ಸದ್ಯ Karnataka TVಯೊಂದಿಗೆ nikhil kumaraswamy ಅವರಿದ್ದಾರೆ, ಬನ್ನಿ ಮಾತನಾಡ್ಸೋಣ. ಸರ್, ಈಗ ಸಿಲಿಕಾನ್ ಸಿಟಿಯ ಗುಂಡಿಗಳು ರಾಜ್ಯದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಸದ್ದು ಮಾಡ್ತಿದೆ. ಈಗಾಗಲೇ DCM DK Shivakumar ಹೇಳಿದಾಗೆ 5,000 ಗುಂಡಿಯಲ್ಲಿ 2,000 ಗುಂಡಿಗಳನ್ನು ಮುಚ್ಚಿದ್ದೀನಿ ಅನ್ನುವಂಥದ್ದನ್ನು ಕೂಡ ಹೇಳಿದ್ರು. ದಿನನಿತ್ಯ ಗುಂಡಿಗಳಿಂದ ವಾಹನ ಸವಾರರು ಕಿರಿಕಿರಿಯನ್ನು ಅನುಭವಿಸಿದ್ದಾರೆ. ಏನ್ ಹೇಳ್ತೀರಿ? ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರಿ.
ಕರ್ನಾಟಕ ರಾಜ್ಯದ ಬೆಂಗಳೂರು ನಗರಕ್ಕೆ ತನ್ನದಾದಂಥ ಒಂದು ಇತಿಹಾಸ ಇದೆ, ಪ್ಲಸ್ಸು ಒಂದು ಗ್ಲೋಬಲ್ ರೆಕಗ್ನಿಷನ್ ಇರ್ತಕ್ಕಂಥ ನಗರ. ಭಾಳ ಜನ ದೇಶ ವಿದೇಶಗಳಿಂದ ಕಂಪ್ನಿಗಳು ಬಂದು ಇಲ್ಲಿ ಹೂಡಿಕೆಯನ್ನು ಮಾಡಿದ್ದಾರೆ. ಸಾಕಷ್ಟು ಎಂಪ್ಲಾಯ್ಮೆಂಟ್ಗಳು ಜನ್ರೇಟ್ ಆಗಿದೆ. ಕಳೆದ 3-4 ದಶಕ, ಮೂರು ದಶಕಗಳಿಂದ IT BT sector ಅಂತಕ್ಕಂಥದ್ದು ಬಹಳ ದೊಡ್ಡ ಮಟ್ಟದಲ್ಲಿ ನಮ್ಮ ಬೆಂಗಳೂರು ನಗರದಲ್ಲಿ ಎವಾಲ್ವ್ ಆಗಿದೆ. ಅದಕ್ಕೆ ಮೂಲ ಪುರುಷರು ಸನ್ಮಾನ್ಯ ದೇವೇಗೌಡರು ಸಾಹೇಬರು IT BT ಸೆಕ್ಟರ್ನ ಇಲ್ಲಿ ಕರೆ ತರ್ಕೊಂಡು ಬರಲಿಕ್ಕೆ ಒಂದು ಲ್ಯಾಂಡನ್ನು ಕೊಡ್ತಕ್ಕಂಥದ್ದು, ಜೊತೆಯಲ್ಲಿ ಎಲೆಕ್ಟ್ರಿಸಿಟಿಯನ್ನು ಪ್ರೊವಿಷನ್ ಮಾಡುವಂಥದ್ದು ಇರ್ಬೋದು, ಜೊತೆಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ನ ಸಂಪೂರ್ಣವಾಗಿ ಅವ್ರಿಗೆ ಬೇಕಾದಂಗೆ ಅವ್ರಿಗೆಲ್ಲ ರೀತಿ ಒಂದು ವ್ಯವಸ್ಥೆಯನ್ನು ಮಾಡಿ ಅವ್ರನ್ನ ಇಲ್ಲಿ ಕರೆ ತಂದು 10 ವರ್ಷಗಳ ಕಾಲ ಅವ್ರಿಗೆ ಟ್ಯಾಕ್ಸ್ ಹಾಲಿಡೇಯನ್ನು ಡಿಕ್ಲೇರ್ ಮಾಡಿ ಇಲ್ಲಿ IT BT sector ಬೇರೆ ಇನ್ಯಾವುದು ನಮ್ಮ ದೇಶದ ಬೇರೆ ರಾಜ್ಯಗಳಿಗೆ ಹೋಗದೇ ಇರತಕ್ಕಂಥ ನಿಟ್ಟಿನಲ್ಲಿ ತಗೊಂಡಂಥ ನಿರ್ಣಯ. ಆದರೆ ಇವತ್ತು ತಾವೇ ಹೇಳ್ದಂಗೆ ಕಳೆದ 2 ವರ್ಷದಿಂದ ಅಂತೂ ಈ ಪಾಟ್ ಹೋಲ್ಗಳ ಸಮಸ್ಯೆ ನಿರಂತರವಾಗಿ ಜನರಲ್ಲಿ ಕಾಡ್ತಾ ಇದೆ. ಸಾಕಷ್ಟು ಇದರಲ್ಲಿ ವಾಹನ ಚಲಾಯಿಸ್ತಕ್ಕಂಥವ್ರು ಟೂ ವೀಲರ್ಸ್ ಅವರು ತುಂಬ ಜನ ಅಪಘಾತಕ್ಕೆ ಒಳಗಾಗಿ ಸಾವನ್ನು ಕೂಡ ಅಪ್ಪಿರ್ತಕ್ಕಂಥದ್ದು ಕೂಡ ನಮ್ಮ ಕಣ್ಮುಂದೆ ಇರುವಂಥ ವಿಚಾರ. ಈಗ ಹೊಸದಾಗಿ ಇಲ್ಲೇನು ಔಟರ್ ರಿಂಗ್ ರೋಡಲ್ಲಿ ಬ್ಲ್ಯಾಕ್ ಬಕ್ ಅಂತ ಒಂದು ಕಂಪ್ನಿ ಇದೆ, ಅದರ CEO Rajesh ಅನ್ನೋರು ಒಂದು ಟ್ವೀಟನ್ನು ಮಾಡ್ತಾರೆ. ಆ ಟ್ವೀಟಲ್ಲಿ ಏನು ಹೇಳ್ತಾರೆ, ನಮಗೆ ಪ್ರತಿನಿತ್ಯ ನಮ್ಮ ಎಂಪ್ಲಾಯೀಸ್ ಏನು ಓಡಾಡ್ತಾರೆ, 1.5 ಗಂಟೆ ಹೋಗಲಿಕ್ಕೆ, 2 ಗಂಟೆ ವಾಪಸ್ ಮನೆಗೆ ತೆರಳಲಿಕ್ಕೆ, ಪ್ಲಸ್ ಅಲ್ಲಿ ಫುಟ್ಪಾತ್ಗಳ ವ್ಯವಸ್ಥೆ ಎಲ್ಲ, ಮಣ್ಣು ಧೂಳು ಇವೆಲ್ಲ ಅಂಡರ್ ಕನ್ಸ್ಟ್ರಕ್ಷನ್ನು, ಮೆಟ್ರೋ ಕೂಡ ಅಲ್ಲೆಲ್ಲ ಸ್ವಲ್ಪ ಸಿಲ್ಕ್ ಬೋರ್ಡ್ ಜಂಕ್ಷನಲ್ಲಿ ಇನ್ನೂ ಕೂಡ ಬಹಳ ವರ್ಷಗಳಿಂದ ಹಂಗೆ ಅಂಡರ್ ಕನ್ಸ್ಟ್ರಕ್ಷನ್ ಪೆಂಡಿಂಗಲ್ಲಿ ವರ್ಕ್ ನಡೀತಾ ಇದೆ.
ಹಾಗಾಗಿ ನಮಗೆ ಒಂದು ಕಡೆ ಗುಂಡಿನೂ ಮುಚ್ಚಿಲ್ಲ, ಇವೆಲ್ಲ ಕೂಡ ವ್ಯವಸ್ಥೆಗಳು ಸರಿ ಇಲ್ಲದೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಶಿಫ್ಟ್ ಆಗಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅಂತ ಒಂದು ಅವರು ಟ್ವೀಟಲ್ಲಿ ಹೇಳಿದ ಮೇಲೆ ಅದು ನ್ಯಾಷನಲ್ ಲೆವೆಲಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗುತ್ತೆ. ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ಕಿರಣ್ ಮಜುಮ್ದಾರ್ ಶಾ ಅವರು ಇರ್ಬೋದು, ನಮ್ಮ ದಾಸ್ ಪೈ ಅವರು, ಇವರೆಲ್ಲರೂ ಕೂಡ ಕಳೆದ 2 ವರ್ಷದಿಂದ ಇದ್ರ ಬಗ್ಗೆ ಅವರು ಪ್ರಾಮಿನೆಂಟಾಗೆ ಅವರು ಧ್ವನಿಯನ್ನು ಗುಡಿಸ್ತಾ ಇದ್ದಾರೆ. ಉಪಮುಖ್ಯಮಂತ್ರಿಗಳನ್ನ ಒಂದ್ಸಲಿ ಭೇಟಿಯನ್ನು ಮಾಡಿರ್ತಕ್ಕಂಥದ್ದುಂಟು. ಆ ಫೋಟೋನು ನಾವು ನೋಡಿದ್ದೇವೆ. ಫೋಟೋ ಸುಮ್ಮನೆ ಅದು ಒಂದು ಅಡ್ವರ್ಟೈಸ್ಮೆಂಟಾಗಿ ರಿಲೀಸು ಮಾಡ್ಕೊಂಡಿದ್ರು ಉಪಮುಖ್ಯಮಂತ್ರಿಗಳು, ಎಲ್ಲ ನಡೆದಿದೆ. ಆದರೆ ಅವರು ಒಂದು ಸಲ ಗಡುವು ಕೊಟ್ಟು ಅಲ್ಲೂ ಕೂಡ ಫೇಲ್ಯೂರ್ ಆಗಿದ್ದಾರೆ ಉಪಮುಖ್ಯಮಂತ್ರಿಗಳು ಪಾಟ್ಹೋಲ್ಸ್ನ ಮುಚ್ಚತಕ್ಕಂಥದ್ರಲ್ಲಿ. ಈಗ ಎರಡನೇ ಗಡುವನ್ನು ಕೊಟ್ಟಿದ್ದಾರೆ. ಈಗೇನೋ 1100 ಕೋಟಿ ರೂಪಾಯಿಯಷ್ಟು ಫಂಡ್ ಅಲೋಕೇಶನ್ ಮಾಡಿಸ್ಕೊಂಬತ್ತೀವಿ, ವೈಟ್ ಟಾಪಿಂಗ್ ಮಾಡ್ತೀವಿ, ಇವೆಲ್ಲ ಕೂಡ ಪಾಟ್ಹೋಲ್ಸು ಎಲ್ಲ ಸರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. BBMPಗೆ ಕಚೇರಿಗೆ ಇಲ್ಲಿವರೆಗೂ 1 ಲಕ್ಷಕ್ಕೂ ಹೆಚ್ಚು ಕರೆಗಳು ಹೋಗಿದೆ ಬೆಂಗಳೂರಿನ ನಾಗರಿಕರಿಂದ. ಈ ಸಮಸ್ಯೆಗಳು ಎದುರು ನೋಡ್ತಾ ಇದ್ದೀವಿ, ಇಮ್ಮಿಡಿಯೇಟಾಗಿ ರಿಸಾಲ್ವ್ ಮಾಡಿ ಅಂತ. ಆದರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂಥ ಹೆಜ್ಜೆಗಳು ಈ ರಾಜ್ಯ ಸರ್ಕಾರ ಆಗಲಿ, ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಟ್ಟಿಲ್ಲ. ಅದರ ಬದಲಾಗಿ ನಿನ್ನೆ ದಿನ ನ್ಯಾಷನಲ್ ಮೀಡಿಯಾಗೆ ಮಾತಾಡಬೇಕಾದ್ರೆ ಅವರ ಕಾರಲ್ಲಿ ಒಂದು ಸಂದರ್ಶನ ನಾನು ನೋಡಿದೆ. ಅಲ್ಲಿ ಅವ್ರು ಹೇಳ್ತಾರೆ, ಈ ಬ್ಲ್ಯಾಕ್ ಬಕ್ಕನ್ನು ಈ ಕಂಪ್ನಿ ಪಾಪ ಇವರೇನು CEO ಇದ್ದಾರೆ, ಅವರ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದರು. ಅವರು ಬೇಕಾದರೆ ಇಲ್ಲಿ ಇರಲಿ, ಇಲ್ಲಾಂದರೆ ಹೋಗಲಿ, ನನಗಾಗಲಿ ಸರ್ಕಾರಕ್ಕಾಗಲಿ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಅಗತ್ಯತೆ ಇಲ್ಲ, you can walk out from here ಅಂತ ಹೇಳ್ತಾರೆ. ಅದಕ್ಕೆ ಪೂರಕವಾಗಿ ವೈಜಾಗ್ನಿಂದ ಚಂದ್ರಬಾಬು ನಾಯ್ಡು ಅವ್ರ ಮಗ ನಾರಾ ಲೋಕೇಶ್ ಅವರು, ನಾವಿಲ್ಲಿ ಲ್ಯಾಂಡ್ ಕೊಡ್ತೀವಿ, ಎಲೆಕ್ಟ್ರಿಸಿಟಿ ಕೊಡ್ತೀವಿ, ನಿಮಗೆ ಬೇಕಾಗಿರುವಂಥ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಪ್ರೊವಿಷನ್ ಮಾಡ್ತೀವಿ, ಬನ್ನಿ ಅಂತ ಇನ್ವೈಟ್ ಮಾಡ್ತಾ ಇದ್ದಾರೆ. ಔಟರ್ ರಿಂಗ್ ರೋಡಲ್ಲಿ ನಮ್ಮೆಲ್ರಿಗೂ ತಿಳಿದ ಮಟ್ಟಕ್ಕೆ ದೊಡ್ಡ ದೊಡ್ಡ ಗ್ಲೋಬಲ್ ಟೆಕ್ ಕಂಪ್ನಿಗಳಿದೆ, ಜೊತೆಯಲ್ಲಿ ಯೂನಿಕಾರ್ನ್ ಸ್ಟಾರ್ಟಪ್ಸ್ ಇದೆ. 93 ಮಿಲಿಯನ್ ಸ್ಕ್ವೇರ್ ಫೀಟಷ್ಟು ಎಲ್ಲ ವರ್ಕ್ ಸ್ಪೇಸ್ಗಳು ಕೂಡ ಇನ್ಸ್ಟಾಲ್ ಆಗಿದೆ. ಹತ್ತತ್ರ ನಿಮಗೆ ಇನ್ಫೋಸಿಸ್ ತೊಗೊಳ್ಳಿ, ಆ್ಯಕ್ಸೆಂಚರ್ ತೊಗೊಳ್ಳಿ, ವಿಪ್ರೋ ತೊಗೊಳ್ಳಿ, ಗೂಗಲ್ ತೊಗೊಳ್ಳಿ, ಅಮೆಝಾನ್ ತೊಗೊಳ್ಳಿ, ಈ ಥರ ತುಂಬ ದೊಡ್ಡ ದೊಡ್ಡ ಗ್ಲೋಬಲ್ ಕಂಪ್ನಿಗಳು ಇಲ್ಲಿ ಬಂದಿದೆ. ಬಟ್ ಈಗ ಅವ್ರಿಗೆ ನೀವು ಯಾವುದೇ ಸರಿಯಾದಂಥ ಪ್ರಾವಿಷನ್ಗಳು ಮಾಡದೇ ಹೋದಾಗ ಸ್ವಾಭಾವಿಕವಾಗಿ ದೇಶದ ಅಕ್ಕಪಕ್ಕ ರಾಜ್ಯಗಳಲ್ಲಿ ಈಗ ಆಂಧ್ರದಿಂದನೂ ಕರೀತಾ ಇದ್ದಾರೆ, ತೆಲಂಗಾಣದಿಂದನೂ ಕರೀತಾ ಇದ್ದಾರೆ, ಭಾಳ ದೂರ ಹೋಗೋದು ಬೇಡ. ಆದರೆ ಇಲ್ಲಿ ಇವ್ರನ್ನ ಉಳಿಸ್ಕೊಳ್ತಕ್ಕಂಥದ್ದಷ್ಟೇ ಅಲ್ಲ, ಮತ್ತಷ್ಟು ಕಂಪ್ನಿಗಳದೇನೋ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಅಂತ ಪಾಪ ಮಾಡ್ತಾರೆ ಸರ್ಕಾರದ ಕಡೆಯಿಂದ. ಗ್ಲೋಬಲ್ ಇನ್ವೆಸ್ಟರ್ಸು ಬಂದಾಗ ಇಲ್ಲೆಲ್ಲ ಇಲ್ಲಿಂದ ಎಲ್ಲೋ ಸರ್ಜಾಪುರಕ್ಕೆ ಹೋಗೋದೋ ವೈಟ್ ಫೀಲ್ಡ್ಗೆ ಹೋಗೋದೋ ಮಾಡಿದಾಗ ಅವರು CEOಗಳು, ದೊಡ್ಡ ದೊಡ್ಡ CEOಗಳು ಬಂದಾಗ ಅವ್ರ ಗಾಡಿನಲ್ಲಿ ಗಂಟುಗಟ್ಟಲೆ ಕೂತ್ಕೊಂಡು ಅವ್ರು ತೆರಳಬೇಕಾದ್ರೆ ಅವ್ರ ಮನಸ್ಸುಗಳಲ್ಲಿ ಏನು ಆಲೋಚನೆ ಬರ್ತದೆ? ಬೆಂಗಳೂರು ನಗರಕ್ಕೆ ಅವ್ರು ಯಾಕೆ ಬರಬೇಕು? ರಸ್ತೆಗಳು ನೋಡಿದ್ರೆ, ಗುಂಡಿಗಳು ನೋಡಿದ್ರೆ, ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ಫ್ಲೈಓವರ್ಗಳಂತೂ ಲೆಕ್ಕವಿಲ್ಲದೆ ಇರೋಷ್ಟು ಫ್ಲೈಓವರ್ಗಳಿದೆ. ಯಲಹಂಕದಲ್ಲಿ 170 ಕೋಟಿ ರೂಪಾಯಿ ವೆಚ್ಚದಲ್ಲಿ ಫ್ಲೈಓವರು ಎಷ್ಟು ವರ್ಷ ಆಯಿತು ಕಂಪ್ಲೀಟಾಗಿ? ಹೊಸಕೆರೆಹಳ್ಳಿಲಿ ಬರೀ 300-350 ಮೀಟ್ರ್ ಫ್ಲೈಓವರು ಎಷ್ಟು ವರ್ಷ ಆಯ್ತು ಕಂಪ್ಲೀಟಾಗಿ? RR ನಗರದ 300 ಮೀಟ್ರ್ ಫ್ಲೈಓವರ್ ಎಷ್ಟು ವರ್ಷ ಆಯ್ತು ಕಂಪ್ಲೀಟಾಗಿ? ಏನು ಮಾಡ್ತಾಯಿದ್ದಾರೆ ಸರ್ಕಾರ? ಎಲ್ಲಿ ದುಡ್ಡೆಲ್ಲ ಹಾಕ್ತಾಯಿದ್ದಾರೆ? ಹೌದು, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಮಾತಾಡ್ತಾರೆ. 4,500 ಕೋಟಿ 3 ವರ್ಷದಲ್ಲಿ ಪ್ರತಿ ವರ್ಷ 1,500 ಕೋಟಿ ಬಡ್ಜೆಟ್ ಇಟ್ಟು 4,500 ಕೋಟಿ ತೋರಿಸ್ತಾರೆ. ಬಟ್ ಎಲ್ಲೋಗಿದೆ? ಆ ವಾರ್ಡ್ಗಳಲ್ಲಿ ಬಂದು ನೋಡಿ, ನಾರ್ತಾ ಇದೆ ಸಾಲಿಡ್ ವೇಸ್ಟು. ಏನು ವ್ಯವಸ್ಥೆ ಮಾಡಿದ್ದಾರೆ? ಏನಾಗಿದೆ? ಇವೆಲ್ಲ ಬೆಂಗಳೂರು ನಗರದಲ್ಲಿ ನಾಗರಿಕರು ಬೇಸತ್ತಿದ್ದಾರೆ ಇವತ್ತು. ಬೇಸಿಕಲಿ ಮಳೆ ಆಗುತ್ತೆ, 3-3 ಅಡಿ 4-4 ಅಡಿ ನೀರು ನಿಂತ್ಕೊತದೆ. ಟೂ ವೀಲರ್ಸ್ ಹೆಂಗೆ ಓಡಾಡ್ತಾರೆ? ಫೋರ್ ವೀಲರ್ಸ್ ಎಲ್ಲ ಬಸ್ಗಳೇ ಓಡಾಡೋಕ್ಕಾಗಲ್ಲ ಅಂಥ ಪರಿಸ್ಥಿತಿಗಳಿದೆ. ಇದು ಒಬ್ಬರು ಮೋಹನ್ ದಾಸ್ ಪೈ ಅನ್ನೋರು, ಕಿರಣ್ ಮಜುಮ್ದಾರ್ ಶಾ ಅನ್ನೋರು ಇದನ್ನು ಪ್ರಶ್ನೆ ಮಾಡಿದ್ರೆ ಕಾಂಗ್ರೆಸ್ನ ಪಾಪ ಕೆಲವೊಂದಷ್ಟು ವಿಧಾನ ಪರಿಷತ್ ಸದಸ್ಯರು, ಏನಣ್ಣ ನಮ್ಮ ಪಾರ್ಟಿಲಿದ್ರಲ್ಲ ಒಬ್ಬರು ಮಹಾನುಭಾವರು, ಅವ್ರದ್ದೇನೋ ಒಂದು ಹೇಳಿಕೆ ಬೆಳಗ್ಗೆ ನೋಡಿದೆ ನಾನು. ಅವರು ಮೋಹನ್ ದಾಸ್ ಪೈ ಅವ್ರಿಗಾಗಲಿ ಕಿರಣ್ ಮಜುಮ್ದಾರ್ ಶಾ ಅವ್ರಿಗಾಗಲಿ ಅವ್ರಿಗೇನು ರಾಜಕೀಯದ ಅವಶ್ಯಕತೆ ಇಲ್ಲ. They are worth billions. ಅವ್ರ ಕಂಪ್ನಿ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದುಬಿಟ್ಟಿದೆ. ಅವ್ರು ಇಲ್ಲಿಲ್ಲ ಅಂತ ಹೇಳಿದ್ರು ಬೇರೆ ದೇಶಕ್ಕೆ ಹೋಗಿ ಸೆಟ್ಲಾದರೂ ಆರಾಮಾಗಿ ಬದುಕ್ತಾರೆ. ಅವ್ರು ಯಾರ ಪರವಾಗಿ ವಾಯ್ಸ್ ಮಾಡ್ತಾಯಿದ್ದಾರೆ? ಬೆಂಗಳೂರಿನ ನಾಗರಿಕರ ಪರವಾಗಿ ವಾಯ್ಸ್ ಔಟ್ ಮಾಡ್ತಾಯಿದ್ದಾರೆ. ಅಂಥವ್ರ ಬಗ್ಗೆ ನೀವೇನು ಮಾತಾಡ್ತೀರಿ? ಕಾಂಗ್ರೆಸ್ನ ಕೆಲವೊಂದಷ್ಟು ಉಪಮುಖ್ಯಮಂತ್ರಿಗಳ ಪಟಾಲಂ ಇದ್ದೀರಲ್ಲ, ಅವ್ರನ್ನ ಇಂಪ್ರೆಸ್ ಮಾಡೋದಕ್ಕೆ ಏನು ಮಾತಾಡ್ತಾ ಇದ್ದೀರಿ? ಸರಿನಾ ಇದೆಲ್ಲ? ಇವತ್ತಿಲ್ಲಿಂದ ಕಂಪ್ನಿಗಳು ಹೋದರೆ ಅನ್ಎಂಪ್ಲಾಯ್ಮೆಂಟ್ ಮತ್ತೆ ದೊಡ್ಡ ಮಟ್ಟದಲ್ಲಿ ಕಾಡ್ತದೆ.
ನಿರುದ್ಯೋಗ ಮತ್ತೆ ಸೃಷ್ಟಿಯಾಗತ್ತೆ.
100ಕ್ಕೆ 100 ಸೃಷ್ಟಿ ಆಗ್ತದೆ, ಸ್ವಾಭಾವಿಕ ಅಲ್ವಾ? ಹಾಗೆಲ್ಲ ಹೋಗ್ತಾರೆ ಬೆಂಗಳೂರು ನಾಗರಿಕರು. ಮತ್ತು ಬೆಂಗಳೂರು ಬಿಟ್ಟು ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ಬೇಕಾ ಕನ್ನಡಿಗರು ಜೀವನ ಮಾಡೋದಕ್ಕೆ?
ಸರ್ಕಾರ ಗುಂಡಿಗಳನ್ನು ಮುಚ್ಚುವಂತಹ ನಿಟ್ಟಿನಲ್ಲಿ ಗುಂಡಿ ಗಮನ ಅನ್ನುವಂಥ ಆ್ಯಪ್ ಅನ್ನು ಕೂಡ ತಂತು. ಎಲ್ಲ ಒಂದು ಕಡೆ ಫೇಲ್ಯೂರ್ ಆಯ್ತಾ ಅನ್ನುವಂಥದ್ದು.
ಸಾರ್, ಸುಮ್ಮನೆ ಇವೆಲ್ಲ ಮೂಗಿಗೆ ತುಪ್ಪ ಸವರ್ತಕ್ಕಂಥ ಆ್ಯಪ್ಗಳು ಮಾಡೋದು ಬೇಡ. ಈಗ ನ್ಯಾಷನಲ್ ಚಾನೆಲ್ಗಳಲ್ಲಿ ಒಂದಷ್ಟು ನೀವುಗಳೇ ಮಾಧ್ಯಮದವ್ರು ಇದೆಲ್ಲ ನೋಡೋಕ್ಕಾಗ್ದಿರ 1-2 ವರ್ಷ ಸರ್ವೆಗಳನ್ನ ಮಾಡಿ 13,000 ಪಾಟ್ ಹೋಲ್ಸು ಅಂತಕ್ಕಂಥ ತೋರಿಸಿದ್ದೀರಿ. ಈಗ ಅದೇನೋ ಹೇಳ್ತಾರೆ, ಆ ಆ್ಯಪ್ಗೆ ಅದೇನೋ ಫೋಟೋ ಹಿಡಿದ್ಬಿಟ್ಟು ಕಳಿಸಿದ್ರೆ ನೀವು Whatever ಅದೇನೋ ಮಾಡ್ಕೊಂಡಿದ್ದೀರಿ, ಫೈನ್, ಯೂಸ್ ಮಾಡ್ಕೊತಾ ಇದ್ದೀರಿ, ಟೆಕ್ನಾಲಜಿ ಮಾಡ್ಕೊಳ್ಳಿ, ನಾನೇನು ತಪ್ಪು ಅಂತ ಹೇಳಲಿಕ್ಕಿಲ್ಲ, ಮಾಡಿ ಅಂತ ಆ ಯುಗದಲ್ಲಿ ನಾವಿದ್ದೀವಿ.
GPRS photo.
ಏಕೆಂದರೆ ಇದು ಜಸ್ಟ್ not app ಯುಗದಲ್ಲಿಲ್ಲ, ನಾವು ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗದಲ್ಲಿದ್ದೀವಿ. ಧಾರಾಳವಾಗಿ ಮಾಡ್ಕೊಳ್ಳಿ. ಬಟ್ ಇದರಿಂದ ನೀವು ಎಷ್ಟು ರೆಸ್ಪಾನ್ಸ್ ಮಾಡಿದ್ದೀರಿ, ಎಷ್ಟು ಕಡೆ ಸರಿಪಡಿಸಿದ್ದೀರಿ, ಅದೇನು 5,000 ಪಾಟ್ ಹೋಲ್ಸ್ ಮುಚ್ಚಿದ್ದೀನಿ ಅಂತಾರೆ, ಎಲ್ಲಿ ಮುಚ್ಚಿದ್ದೀರಾ?
ಎಲ್ಲಿ ಸಮಸ್ಯೆಗಳಿದೆ? ಈಗ ಉಪಮುಖ್ಯಮಂತ್ರಿಗಳಿಗೆ ಸುಮ್ಮನೆ ಬೆಳಗ್ಗೆ ಎದ್ದು ಮನೆ ಬಿಟ್ಟು ಅದ್ಯಾವುದೋ ಬೈಕ್ ಹತ್ಕೊಂಡು ಗ್ಲಾಸ್ ಹಾಕ್ಕೊಂಡು ಶಾಲ್ ಹಾಕ್ಕೊಂಡು ಝೀರೋ ಟ್ರಾಫಿಕಲ್ಲಿ ಯಾವುದೋ ಒಂದು ಫ್ಲೈಓವರ್ ಮೇಲೆ ಸುಮ್ಮನೆ ಒಂದು 200 ಮೀಟರ್ಸ್ ಹೋಗಿ ಬರೋದ್ರಿಂದ ಏನೂ ಪ್ರಯೋಜನ ಆಗಲ್ಲ. ಹಂಗೆ ನೀವು ನಿಜವಾಗ್ಲೂ ನೀವು ಟೈಮ್ ಕೊಡಲೇಬೇಕು ಅಂದರೆ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಹದಗೆಟ್ಟಿದೆ ರಸ್ತೆ, ಎಲ್ಲ ಕಡೆ ಟೂ ವೀಲರ್ ಹಾಕ್ಕೊಂಡು ಓಡಾಡಿ ಗೊತ್ತಾಗ್ತದೆ ನಿಮ್ಗೆ ನಿಜವಾದ ಪರಿಸ್ಥಿತಿ ಏನು ಅಂತ ಅಷ್ಟೆ.
ಓಕೆ, nikhil kumaraswamy ಅವರು ಏನು ಸಲಹೆ ಕೊಡ್ತಾರೆ ಸರ್ಕಾರಕ್ಕೆ ಗುಂಡಿ ಮುಚ್ಚುವಂಥ ನಿಟ್ಟಿನಲ್ಲಿ? ನಿಮ್ಮ ಸಲಹೆ ಏನು ಅಂತ ಸರ್ಕಾರಕ್ಕೆ?
ಬೆಂಗಳೂರಿನ ನಾಗರಿಕನಾಗಿ ನಾನು ಕೇಳುವಂಥದ್ದು, ಬೆಂಗಳೂರು ನಗರದಿಂದ 30%ಗೂ ಹೆಚ್ಚು ರೆವಿನ್ಯೂ ಟ್ಯಾಕ್ಸ್ ಕಲೆಕ್ಷನ್ ಮೂಲಕ ಜನ್ರೇಷನ್ ಆಗ್ತಾಯಿದೆ ರಾಜ್ಯ ಸರ್ಕಾರಕ್ಕೆ. ಬೆಂಗಳೂರು ನಗರದ ನಾಗರಿಕರು ಏನು ಕೇಳ್ತಾ ಇದ್ದಾರೆ ನಿಮಗೆ? ಒಂದು ಸುಸರ್ಜವಾದಂಥ ಒಂದು ಒಳ್ಳೆ ಉತ್ತಮವಾದಂಥ ರಸ್ತೆ ಕೊಡಿ ಅಂತ ಕೇಳ್ತಾ ಇದ್ದಾರೆ ಅಷ್ಟೇ. ಬೇರೆ ಇನ್ನೇನು ನಿಮಗೆ ಕೇಳ್ತಾ ಇಲ್ಲ. ಫ್ಲೈಓವರ್ಗಳು, ರಸ್ತೆಗಳು, ಪ್ಲಸ್ಸು ಇದೇನು ಕಸ ಇವೆಲ್ಲ ಬೀದಿ ಬೀದಿಲಿ ಹಾಕ್ಕೊಂಡು ವಾರ್ಡ್ ವಾರ್ಡಲ್ಲಿ ತಿರುಗ್ತೀರಿ. ಅದರಿಂದ ವಯಸ್ಸಾದವ್ರಿಗೆ, ಮಕ್ಕಳಿಗೆ ಅವೆಲ್ಲ ರೋಗ ಇನ್ನೊಂದು ಮತ್ತೊಂದು ಆಗಿ ಭಾಳ ಆರೋಗ್ಯದ ಮೇಲೆ ಪರಿಣಾಮ ಆಗ್ತಾಯಿದೆ. ಇವೆಲ್ಲ ಒಂದು ಸ್ವಲ್ಪ ನೀವು ಸ್ಪಂದನೆಯನ್ನು ಕೊಡಿ ಅಂತಕ್ಕಂಥದ್ದು ಬೆಂಗಳೂರಿನ ನಾಗರಿಕರು ಕೇಳ್ತಾ ಇದ್ದಾರೆ. ಅದ್ರಲ್ಲಿ ನಾನು ಒಬ್ಬ. ಏಕೆಂದರೆ ಇಲ್ಲಿ DK Shivakumar ಮನೆ ಮಕ್ಕಳು ಓಡಾಡಬೇಕು, ಕುಮಾರಸ್ವಾಮಿ ಅವ್ರ ಮನೆ ಮಕ್ಕಳು ಓಡಾಡಬೇಕು, ಕಾಮನ್ ಮ್ಯಾನ್ ಮನೆ ಮಕ್ಕಳು ಓಡಾಡಬೇಕು. ನಾವೇನು ಹಾರ್ಕೊಂಡೇನು ಹೋಗೋಕ್ಕಾಗಲ್ಲ. ಹಂಗಾಗಿ ದಯವಿಟ್ಟು ಸ್ಪಂದನೆಯನ್ನು ಕೊಡಿ. ನೀವು ಇಲ್ಲಿವರೆಗೂ ಏನು ಒಂದು ಗಡುವು ಕೊಟ್ಟಿದ್ರಿ, ಆ ಗಡುವು ಮುಗಿದೋಗಿದೆ, ಆ ಟೈಮ್ ಫ್ರೇಮ್ ಕಳ್ಕೊಂಡಿದ್ದೀರಿ. ಈಗೇನೋ ಎರಡನೇ ಗಡುವು ಕೊಟ್ಟಿದ್ದೀರಿ, ಸೆಪ್ಟೆಂಬರಲ್ಲಿದ್ದೀವಿ, ನವೆಂಬರ್ಗೇನೋ ಇದೆಲ್ಲ ಸಂಪೂರ್ಣ ಪಾಟ್ಹೋಲ್ಸ್ನೆಲ್ಲ ಕ್ಲೋಸ್ ಮಾಡಿಬಿಡ್ತೀವಿ ಅಂತ ಹೇಳಿದ್ದೀರಿ. ಕನಿಷ್ಠ ಪಕ್ಷ ಈಗಲಾದರೂ ನೀವು ಇದನ್ನು ನಡ್ಕೊಳ್ತಕ್ಕಂಥ ಕೆಲಸ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಬೆಂಗಳೂರಿನ ನಾಗರಿಕರು ಬೀದಿಗಿಳಿದು ಪಕ್ಷಾತೀತವಾಗಿ, ಯಾವುದೇ ಒಂದು ರಾಜಕೀಯದ ಪಕ್ಷದ ಲೆಕ್ಕಾಚಾರ ಅಲ್ಲ ಇದು, ಜನರ ಪ್ರತಿನಿತ್ಯದ ಜೀವನದ ಲೆಕ್ಕಾಚಾರ. ಪ್ರತಿನಿತ್ಯ ಅವ್ರು ಏನು ಈ ಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ ರಸ್ತೆಗಳಲ್ಲಿ, ಅಂತಿಮವಾಗಿ ಇಲ್ಲಿರ್ತಕ್ಕಂಥ ನಾಗರಿಕರೇ ಬೀದಿಗಿಳಿದು ಈ ರಾಜ್ಯ ಸರ್ಕಾರದ ವಿರುದ್ಧ. ಯಾಕಂದ್ರೆ ನೇಪಾಳನ್ನು ನೋಡಿದ್ರೆ ಏನಾಯ್ತು, ನೇಪಾಳದಲ್ಲಿ ಏನಾಯಿತು, ಯುವಕರದು ಸೋಷಿಯಲ್ ಮೀಡಿಯಾ ಎಫೆಕ್ಟು ಏನು ಮಾಡಿದ್ರು, ಬೀದಿಗಿಳಿದು ಬಂದರು. ಕೊನೆಗೆ ಪೊಲೀಸ್ ಅವ್ರ ಕೈಲೂ ತಡೆ ಕಟ್ಟಲಿಕ್ಕೆ ಆಗಲಿಲ್ಲ ಇದನ್ನು. ಆ ಮಟ್ಟದ ನೇಪಾಲ್ನ ಪರಿಸ್ಥಿತಿ ಇಲ್ಲಿ ಬೆಂಗಳೂರು ನಗರದಲ್ಲಿ ಸೃಷ್ಟಿ ಮಾಡ್ಕೊಬಿಡಿ ದಯವಿಟ್ಟು ಜನ. ಯಾಕೆಂದರೆ ಆ ಮಟ್ಟಕ್ಕೆ ಆಕ್ರೋಶ ಭರಿತರಾಗಿದ್ದಾರೆ. ನೀವು ಇನ್ನೂ ಅವ್ರನ್ನ ಇದೇ ರೀತಿ ನೀವು ಅವ್ರನ್ನ ಟೆಸ್ಟ್ ಮಾಡ್ಕೊಂಡು ಹೋದರೆ ಮುಂದೆ ಇದು ಒಂದು ನೇಪಾಳ ಆಗ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ದಯವಿಟ್ಟು ಆ ಮಟ್ಟಕ್ಕೆ ನಮ್ಮ ಬೆಂಗಳೂರು ನಗರದ ಗೌರವವನ್ನು ಕಳೀತಕ್ಕಂಥದ್ದಕ್ಕೆ ಈ ರಾಜ್ಯ ಸರ್ಕಾರ ಈಗಾಗಲೇ ನೀವು ಹೆಜ್ಜೆಯನ್ನು ಏನು ಇಟ್ಟಿದ್ದೀರಿ, ನಿಮ್ಮಲ್ಲಿ ಬದಲಾವಣೆಯನ್ನು ತಗೊಂಡು ಬಂದು ಒಂದಷ್ಟು ಚೇಂಜಸ್ನ ಅಳವಡಿಸ್ಕೊಂಡು ಬೆಂಗಳೂರು ನಗರಕ್ಕೆ ಒಟ್ಟಾರೆಯಾಗಿ ಇವತ್ತೇನು ಈ ಸಮಸ್ಯೆಗಳಿದೆ ಇದನ್ನು ಆಲಿಸ್ತಕ್ಕಂಥ ಕೆಲಸ ಮಾಡಬೇಕು. ಅದರಲ್ಲೂ ಉಪಮುಖ್ಯಮಂತ್ರಿ ಆದವರು ಆ ಸ್ಥಾನದಲ್ಲಿ ಕೂತಿದ್ದೀರಿ. ಸುಮ್ಮನೆ ಬಾಯಿಗೆ ಬಂದಂಗೆ ಏಕವಚನದಲ್ಲಿ ಬೇರೆ ಬೇರೆ ರಾಜಕೀಯ ಪಕ್ಷದ ನಾಯಕರುಗಳಿಗೆ ಮಾತಾಡೋದು, ಮೋಹನ್ ದಾಸ್ ಪೈ ಅನ್ನೋರಿಗೆ ಮತ್ತೊಬ್ರಿಗೆ ಇನ್ನೊಬ್ರಿಗೆ ಎಲ್ಲ ನಿಮ್ಮ ಚೇಲಗಳ ಕೈಲಿ ಧಮಕಿ ಹಾಕ್ಸ್ತಕ್ಕಂಥ ಕೆಲಸ ಫಸ್ಟು ಬಿಟ್ಟು, ನೀವೇನು ಉಸ್ತುವಾರಿ ಮಂತ್ರಿಗಳಾಗಿದ್ದೀರಿ, ಉಪಮುಖ್ಯಮಂತ್ರಿ ಆಗಿದ್ದೀರಿ, ದಯವಿಟ್ಟು ಜನ ನಿಮಗೆ ಪೆನ್ನು ಕೊಟ್ಟಾಯಿತು, ಪೇಪರು ನಿಮ್ಮ ಹತ್ರ ಇದೆ, ಅದನ್ನು ನಿಮ್ಮನೆ ಕೆಲಸಕ್ಕಲ್ಲ ಸಾರ್ವಜನಿಕರ ಕೆಲಸಕ್ಕೆ ಬಳಕೆಯನ್ನು ಮಾಡ್ಕೊಂಡು ದಯವಿಟ್ಟು ಒಂದು ಅಷ್ಟೋ ಇಷ್ಟಾದರೂ ಗೌರವ ಉಳಿಸ್ಕೊಳ್ಳಿ.
JDS ಕೊಡುಗೆ ಏನು ಅನ್ನುವಂಥದ್ದು ಪ್ರಶ್ನೆ ಮಾಡಿದ್ದಾರೆ DCM.
ಅಯ್ಯೋ ರಾಮ್ನೆ, ಈಗ JDS ಕೊಡುಗೆ ನಾನು ಅವಾಗಿಂದ ಕೂತ್ಕೊಂಡು ಹೇಳಿದ್ನಲ್ಲಣ್ಣ, ವೈಟ್ ಪೇಪರೇ ಬಿಡುಗಡೆ ಮಾಡ್ತೀನಿ. IT BT sector ದೇವೇಗೌಡರು ಸಾಹೇಬರು ಕರ್ಕೊಂಬಂದರು, ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟರು, ಲ್ಯಾಂಡ್ ಕೊಟ್ಟರು, ಎಲೆಕ್ಟ್ರಿಸಿಟಿ ಕೊಟ್ಟರು, ಟ್ಯಾಕ್ಸ್ ಹಾಲಿಡೇ ಡಿಕ್ಲೇರ್ ಮಾಡಿದ್ರು 10 ವರ್ಷ. ಇಲ್ಲಾರು ಎಲ್ಲಿರೋರು ಇಲ್ಲಿ? ಅದಾದಮೇಲೆ ಕುಡಿಯೋ ನೀರು 9 TMC Kaveri ಕುಡಿಯೋ ನೀರು ಇವತ್ತು ಬೆಂಗಳೂರು ನಗರಕ್ಕೆ ಅಡಿಗಲ್ಲು ಹಾಕಿದ್ಯಾರು, ಇನಿಷಿಯೇಟಿವ್ ತೊಗೊಂಡಿದ್ಯಾರು? ಇದೇ ದೇವೇಗೌಡರು ಸಾಹೇಬ್ರೆ. ನಿನ್ನ BBMP ರಚನೆ ಮಾಡಿದ್ಯಾರು BMPಯಿಂದ? 7 CMCಗಳು, 1 TMC, 111 ಹಳ್ಳಿನ ಜೋಡಣೆ ಮಾಡಿ ಅದನ್ನು ಮಾಡಿದ್ಯಾರು, ವಿಸ್ತರಿಸಿದ್ಯಾರು? ಇದೇ ಕುಮಾರಣ್ಣವರು. ಇನ್ನು ನೀವು ಮೆಟ್ರೋಗೆ ಬಂದರೆ ಬೈಯಪ್ಪನಹಳ್ಳಿಯಿಂದ MG ರೋಡ್ವರೆಗೂ 17 ಕಿಲೋಮೀಟ್ರ್ ಸ್ಟ್ರೆಚ್ಚು ಯಾರ ಕೊಡುಗೆ? ಇಲ್ಲಿ ಪುಟ್ಟೇನಹಳ್ಳಿ JP ನಗರದಲ್ಲಿ ಕೂತೀರಾ, ಇಲ್ಲೇ ಪುಟ್ಟೇನಹಳ್ಳಿ ಹೋಗಿ ಕೇಳ್ಕೊಬನ್ನಿ, 3 3 4 4 ಅಡಿ ನೀರು ತುಂಬೋದು. ಕಾಂಗ್ರೆಸ್ ಅವರು ಸ್ವಾತಂತ್ರ್ಯ ಬಂದಾಗಿಂದ ಅತಿ ಹೆಚ್ಚು ಆಡಳಿತ ಮಾಡಿದ್ದಾರೆ ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ. ಕುಮಾರಸ್ವಾಮಿ ಅವರೇ ಬೇಕಾಗಿತ್ತಾ ಸರಿಪಡಿಸೋದಕ್ಕೆ ಪುಟ್ಟೇನಹಳ್ಳಿ ಇಶ್ಯೂನ? ಎಷ್ಟು ಹೇಳ್ಬೇಕು ಸರ್? ಫ್ಲೈಓವರ್ ಯಾರ ಕಾಲದಲ್ಲಿ ಆಗಿತ್ತು ಸರ್? ಸಿರ್ಸಿ ಫ್ಲೈಓವರು ಇದೇ ದೇವೇಗೌಡರ ಕಾರಣ ಅಲ್ವ ಸರ್? ಎಷ್ಟು ವಿಚಾರ ಹೇಳಿ ವೈಟ್ ಪೇಪರ್ ಬಿಡುಗಡೆ ಮಾಡ್ತೀವಿ, ಅವ್ರಿಗೆ ಇನ್ಫಾರ್ಮೇಷನ್ ಕೊರತೆ ಇದ್ದರೆ ಉಪಮುಖ್ಯಮಂತ್ರಿಗೆ ನಾವು ವೈಟ್ ಪೇಪರ್ನ ಬಿಡುಗಡೆ ಮಾಡಿಸ್ತೀನಿ, ಅವ್ರ ಮನೆಗೆ ಬೇಕಾದರೆ ಕಳಿಸ್ಕೊಡ್ತೀನಿ, ಪೋಸ್ಟಲ್ಲಿ ಕಳಿಸ್ಕೊಡ್ತೀನಿ, ತಲೆ ಕೆಡಿಸ್ಕೊಳ್ಳೋದು ಬೇಡ.
ಇನ್ನು ರಾಜ್ಯದಲ್ಲಿ ಜಾತಿ ಗಣತಿಯನ್ನು ಮಾಡುವಂತಹ ವಿಚಾರದಲ್ಲಿ ಸಾಕಷ್ಟು ಚರ್ಚೆಯಲ್ಲಿರುವಂಥದ್ದು. ನಿನ್ನೆನೂ ಕೂಡ ಸಂಪುಟ ಸಭೆಯಲ್ಲಿ ಮಂತ್ರಿಗಳು ಕೂಡ ವಿರೋಧವನ್ನು ವ್ಯಕ್ತಪಡಿಸಿರುವಂಥದ್ದು. ಸ್ವತಃ DCM DK Shivakumar ಅವರೇ ಅಧಿಕಾರಿಗಳಿಗೆ ತರಾಟೆಯನ್ನು ತೆಗೆದುಕೊಂಡಿದ್ದಾರೆ. ಏನು ಹೇಳ್ತೀರಿ, JDS ನಿಲುವೇನು?
ಈಗ ಜಾತಿ ಗಣತಿ ವಿಚಾರ ಅವಾಗವಾಗ ಈ ವಿಚಾರ ಗಂಭೀರ ಸ್ವರೂಪ ಪಡ್ಕೊಳ್ತಾ ಇರುತ್ತೆ. ಕಳೆದ 10 ವರ್ಷದಿಂದನೂ ಕೂಡ ಜಾತಿ ಗಣತಿ ಹೆಸರಲ್ಲಿ ಸಾಕಷ್ಟು ನಮ್ಮ ರಾಜ್ಯದ ತೆರಿಗೆ ಮೂಲಕ ಕಟ್ಟಿರ್ತಕ್ಕಂಥ ನಮ್ಮ ಕನ್ನಡಿಗರ ಹಣ ಸ್ವೇಚ್ಛಾಚಾರವಾಗಿ ಹಾಳು ಮಾಡಿದ್ದಾರೆ. ಇದೇನೋ ಕಾಂತರಾಜುರವರ ಅಧ್ಯಕ್ಷತೆಯಲ್ಲಿ ಹಿಂದುಳಿದ ವರ್ಗದ ಆಯೋಗವನ್ನು ಸೃಷ್ಟಿ ಮಾಡ್ತಾರೆ, 180 ಕೋಟಿ ಹಾಳು ಮಾಡ್ತಾರೆ. ಜೊತೆಯಲ್ಲಿ 2015 ಮತ್ತು 18ಕ್ಕೆ ಬಂದ ಕುಮಾರಣ್ಣ ಅವರು ಮುಖ್ಯಮಂತ್ರಿ ಆದಾಗ ಫೈಲ್ ರಿಜೆಕ್ಟ್ ಮಾಡಲಿಕ್ಕೆ ಕಾರಣ ಏನಂದರೆ ಮೆಂಬರ್ ಸೆಕ್ರೆಟರಿ ಅವರು ಸೈನ್ ಹಾಕ್ತಿರ್ಲಿಕ್ಕಿಲ್ಲ, ಹಾಗಾಗಿ ಸ್ವಾಭಾವಿಕವಾಗಿ ಮುಖ್ಯಮಂತ್ರಿಗಳು ರಿಜೆಕ್ಟ್ ಮಾಡ್ತಾರೆ. ಈಗ ನಾನು ಒಂದೇ ಹೇಳೋದು ಸರ್, ಸಿಂಪಲ್ಲಾಗಿ, ಏನು ಜಾಸ್ತಿ ಹೇಳೋದು ಬೇಡ, ಯಾಕೆಂದ್ರೆ ನಿಮ್ಮ ವಿಚಾರಗಳು ಮಾತಾಡ್ತಕ್ಕಂಥದ್ದು ಕೂತ್ಕೊಂಡ್ರೆ ಸಾಕಷ್ಟು ಮಾತಾಡ್ಬೋದು. ಈಗ ಸರ್ವೇನ ಮಾಡುವಂಥ ಅಧಿಕಾರ ಇರುವಂಥದ್ದು ಮಾತ್ರ ಇದು ನಮ್ಮ ರಾಜ್ಯ ಸರ್ಕಾರಕ್ಕೆ. ಇನ್ನು ಕ್ಯಾಶ್ ಸೆನ್ಸಸ್ ರಿಪೋರ್ಟನ್ನು ಕೊಡ್ತಕ್ಕಂಥ ಅಧಿಕಾರ ಇರುವಂಥದ್ದು ಕೇಂದ್ರ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರ ಜಾತಿ ಗಣತಿ ಕಾಲಮನ್ನು ಈಗಾಗಲೇ ಸೇರಿಸಿದ್ದಾರೆ. ಅದು ನಡೀತಾ ಇದೆ, ಇಡೀ ದೇಶವ್ಯಾಪ್ತಿ ನಡೀತಾ ಇದೆ, ನಮ್ಮ ರಾಜ್ಯದಲ್ಲೂ ನಡೀತಾ ಇದೆ. 4 ತಿಂಗಳಲ್ಲಿ ಫಲಿತಾಂಶ ಹೊರಗಡೆ ಬರುತ್ತೆ. ಈಗೇನು ಇವ್ರು ಜಾತಿ ಗಣತಿ 15 ದಿನದಲ್ಲಿ 2 ಕೋಟಿ ಮನೆಗಳಿಗೆ ಒಂದೊಂದು ಮನೆಗೆ 60 ಪ್ರಶ್ನೆ ಅಂದರೆ ಎಷ್ಟು ಮ್ಯಾನ್ ಪವರ್ ಬೇಕು? 2 ಕೋಟಿ ಮನೆ ತಲುಪ್ಲಿಕ್ಕೆ ಆಗ್ತದಾ? Practically is it possible? ಆಗದೆ ಇರತಕ್ಕಂಥ ವಿಚಾರ. ಇವತ್ತೇನೋ ಸೂಪರ್ CM ಅವ್ರು ಬಂದಿದ್ದಾರಂತೆ, ಕಾಂಗ್ರೆಸ್ನ ಸೂಪರ್ CM. ಅಂತಿಮವಾಗಿ ಇದು ಕೈ ಬಿಡ್ತಾರೆ. ಇದು ಸುಮ್ಮನೆ ಹಾಗೆ ಹೇಗೆ ಇಶ್ಯೂ ಡೈವರ್ಷನ್ಗೋಸ್ಕರ ಇಟ್ಕೊಂಡಿರ್ತಾರೆ. ಇಂಥವು ಧರ್ಮದ ವಿಚಾರನೂ ತಗೊಂಬಂದರು. ಈಗ ಇದು ನಡೀತಾ ಇದೆ. ಮಧ್ಯ ಮಧ್ಯದಲ್ಲಿ ಚರ್ಚೆಗಳಾಗ್ತಾ ಇರ್ತವೆ, ಡೈವರ್ಟ್ ಆಗ್ತದೆ, ಅಲ್ಲಿಗೆ ಟಾಪಿಕ್ ಡೈಡೌನ್ ಆಗುತ್ತೆ. ಒಟ್ಟಾರೆಯಾಗಿ ನೋಡಿ ಸರ್, ಅವರ ಪಕ್ಷದಲ್ಲಿರ್ತಕ್ಕಂಥ ಸಚಿವ ಸಂಪುಟದ ಮಂತ್ರಿಗಳಿಗೆ, ಅವರ ಶಾಸಕರಿಗೆ, ಆಯಾ ಸಮುದಾಯದಿಂದ ಎಲ್ಲರೂ ರೆಪ್ರೆಸೆಂಟೇಷನ್ ಇರ್ತಾರೆ ಮೂರು ಪಕ್ಷದಲ್ಲಿ. ಇದು ಅವ್ರ ಪಕ್ಷದಲ್ಲೇ ಸಮಾಧಾನ ಇಲ್ಲದೆ ಹೋದಾಗ ಇದು ನೀನು ಯಾವ ರೀತಿ ನಮ್ಮ ರಾಜ್ಯ ಸರ್ಕಾರ ಮುಂದುವರಿಸ್ತಾರೆ ಅಂತಕ್ಕಂಥದ್ದು ನಾವು ನೀವು ಯೋಚನೆ ಮಾಡಬೇಕು. Thank you.
Yes, okay. Nikhil Kumaraswamy ಅವರು ರಾಜ್ಯ ಪ್ರವಾಸನ ಮಾಡಿದ್ರು, ರಾಜ್ಯದ ಜ್ವಲಂತ ಸಮಸ್ಯೆಗಳನ್ನು ಪಟ್ಟಿ ಮಾಡ್ಕೊಂಡಿದ್ದಾರೆ. ಏನೆಲ್ಲ ಸಮಸ್ಯೆಗಳು ಕಂಡುಕೊಂಡಿದ್ರಿ, ಹೇಗಿತ್ತು ರೆಸ್ಪಾನ್ಸ್ ಅನ್ನುವಂಥದ್ದು?
ಈಗ ಒಂದು ನಾನು ಹೋದಂಥದ್ದು ಜನರೊಂದಿಗೆ ಜನತಾದಳ ಪ್ರಮುಖವಾದಂಥ ವಿಚಾರ ಇಟ್ಕೊಂಡಿದ್ದು, ನನ್ನ ಕೇಡರ್ನ ನಾನು ವಾಪಸ್ ಆರ್ಗನೈಸೇಷನ್ನು ಒಂದು ಸ್ಟ್ರಕ್ಚರ್ಡ್ ಫಾರ್ಮೆಟಲ್ಲಿ ಸ್ಟ್ರೆಂತ್ ಮಾಡೋದಕ್ಕೆ ಹೋಗಿದ್ದೆ. ಜೊತೆಯಲ್ಲಿ ಆ ತಾಲೂಕಿನಲ್ಲಿ ಯಾವ್ಯಾವ ಸಮಸ್ಯೆಗಳು ಪ್ರತಿನಿತ್ಯ ಲೋಕಲಿ ಸ್ಥಳೀಯವಾಗಿ ಏನೇನು ಎದುರಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ಒಂದು ಪಟ್ಟಿಯನ್ನು ನಮ್ಮ ಅಭ್ಯರ್ಥಿಗಳ ಮೂಲಕ ತೊಗೊಂಡಿದ್ದೀನಿ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ಯಾವುದೇ ಕಾರ್ಯಕ್ರಮಗಳಾಗಲಿ ಅಥವಾ ಯಾವುದೇ ರೀತಿಯಾದಂಥ ಯೋಜನೆಗಳ ಮೂಲಕ ಇವತ್ತು ಈ ರಾಜ್ಯದ ಜನತೆಗೆ ತಲುಪ್ತಕ್ಕಂಥದ್ದಕ್ಕೆ ವಿಫಲರಾಗಿದ್ದಾರೆ. ಮಾತೆತ್ತಿದ್ರೆ 5 ಗ್ಯಾರಂಟಿ ಅಂತಾರೆ, ಬಟ್ ಆದರೆ ಒಂದು ಈಗೇನು ಪಾಪ ಕಾಂಗ್ರೆಸ್ನಲ್ಲಿ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಆ ಸಮುದಾಯಗಳಿಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಶಕ್ತಿ ತುಂಬಿಸ್ತಕ್ಕಂಥದ್ದು ಕಾಂಗ್ರೆಸ್ ಮಾತ್ರ ಈ ದೇಶದಲ್ಲಿ ಅಂತ ತನ್ನಗೆ ತಾನು ಪಾಪ ಕಾಂಗ್ರೆಸ್ನ ಮತ್ತೊಬ್ಬರು ಗಾಂಧಿ ಕುಟುಂಬದ ಕುಡಿ ಕೈಯಲ್ಲಿ ಮಾತೆತ್ತಿದ್ರೆ ಡಾಕ್ಟರ್ BR Ambedkar ಅವರು ಬಂದಿರತಕ್ಕಂಥ ಸಂವಿಧಾನದ ಪುಸ್ತಕ ಕೈಯಲ್ಲಿ ಇಟ್ಕೊಂಡು ಓಡಾಡ್ತಾರೆ. ಆದರೆ SSCP TSP ಹಣ ಪ್ರತಿ ವರ್ಷ 10,000 ರಿಂದ 12,000 ಕೋಟಿ ಡೈವರ್ಟ್ ಮಾಡ್ಕೊಂಡಿದ್ದಾರೆ. ಯಾವ ಹೆಸರಲ್ಲಿ? ಗ್ಯಾರಂಟಿಗಳ ಹೆಸರಲ್ಲಿ. ಈ ವರ್ಷವೂ ಕೂಡ 11,000 ಕೋಟಿ ಡೈವರ್ಟ್ ಆಗಿದೆ. ಬಹಳ ವಿಚಾರಗಳಿದೆ. ಆ 5 ಗ್ಯಾರಂಟಿಗಳಾದರೂ ಸಮರ್ಪಕವಾಗಿ ಜನಕ್ಕೆ ತಲುಪಲಿಕ್ಕಾಗಿದೆಯಾ? ಇದು ನೂರಾರು ವಿಚಾರಗಳಿದೆ. ಮುಂದೆ ಹೋಗ್ತಾ ಹೋಗ್ತಾ ಜನರಲ್ಲೂ ಈಗಾಗಲೇ ಅವರಲ್ಲೇ ಜಾಗೃತಿ ಜನನೂ ಕೂಡ ಮೂಡಿಸ್ಕೊಂಡಿದ್ದಾರೆ. ಇನ್ನು ನಾವು ಒಂದು ರಾಜಕೀಯ ಪಕ್ಷವಾಗಿ ಜನರಲ್ಲಿ ಇನ್ನೂ ಅತಿ ಹೆಚ್ಚು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಪ್ರಯತ್ನವೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚು ಮಾಡ್ತೇವೆ.
ಎಸ್, ಕೊನೆಯದಾಗಿ ಸರ್, ಇನ್ನು ಯತ್ನಾಳ್ ಅವರು nikhil kumaraswamy ಅವರ ಬಗ್ಗೆ ಒಲವನ್ನು ಹೆಚ್ಚು ಮಾಡುವಂಥ ನಿಟ್ಟಿನಲ್ಲಿ ಕೆಲವೊಂದು ವೇದಿಕೆಯಲ್ಲೂ ಕೂಡ ಹಂಚ್ಕೊಂಡಿದ್ದಾರೆ ಭಾಷಣಗಳಲ್ಲಿ, ಏನು ಹೇಳ್ತೀರಿ ಅದಕ್ಕೆ?
ಯತ್ನಾಳ್ ಅವರು ಒಬ್ಬರ ಹಿರಿಯ ನಾಯಕರಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಹಲವಾರು ವರ್ಷಗಳು ಗುರುತಿಸ್ಕೊಂಡು, ಪ್ಲಸ್ಸು ಬಹಳ ಚಿಕ್ಕ ವಯಸ್ಸಲ್ಲೇ ಅವರು ಕೇಂದ್ರದಲ್ಲಿ ಸಚಿವ ಸ್ಥಾನವನ್ನು ಅಲಂಕರಿಸಿ ಅವರು ಅನುಭವವನ್ನು ಹೊಂದಿರತಕ್ಕಂಥವ್ರು. ಹಾಗಾಗಿ ಅವರು ಇವತ್ತು ನಮ್ಮ ಬಗ್ಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ತುಂಬ ಹೃದಯದಿಂದ ಸ್ವಾಗತ ಕೋರ್ತೇನೆ. ಒಟ್ಟಾರೆಯಾಗಿ ಇವತ್ತು BJP ಮತ್ತು JDS ಇಬ್ಬರು ಕೂಡ ಮುಂಬರ್ತಕ್ಕಂಥ ದಿನಗಳಲ್ಲಿ ರಾಜ್ಯದ 7.5 ಕೋಟಿ ಕನ್ನಡಿಗರ ಒಂದು ಹೃದಯವನ್ನು ಗೆಲ್ತಕ್ಕಂಥದ್ದಕ್ಕೆ ಜೊತೆಯಲ್ಲಿ ಸರ್ಕಾರದ ವೈಫಲ್ಯತೆಗಳನ್ನ ಎತ್ತಿಡಿದು ಒಟ್ಟಾಗಿ ಒಗ್ಗಟ್ಟಾಗಿ ಹೋರಾಟವನ್ನು ಮಾಡಿ ಜನರ ಹೃದಯ ಗೆಲ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ.
ಎಸ್, ಧನ್ಯವಾದಗಳು ಸರ್, thank you. ಇದಿಷ್ಟು nikhil kumaraswamy ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.